Welcome to Mananda Panchal YouTube channel. ನಾನು ನೋಡಿ ಇವತ್ತು ಸಂಡೇ, ಸಂಡೇ ದಿನನೂ ಕೆಲ್ಸಕ್ಕೆ ಹೋಗಿ ಬಂದಿದ್ದೀನಿ. ನಾನು ಮಂಗಳವಾರ ರಜೆ ತೊಗೊಂಡಿದ್ದೀನಿ, ವಾರ ಇರುತ್ತೆ ಅಂಥೇಳಿ, ಸಂಡೇ ಬೇಡ ನನಗೆ ಅಂಥೇಳಿ. ಇವತ್ತು ಮದುವೆಗೆ ಹೋಗಬೇಕು ಸಾಯಂಕಾಲ. ನೋಡಿರಿ, ಯಜಮಾನ್ರಿಗೆ ಬೆಳಗ್ಗೆ ಹೊತ್ತು ಮಜ್ಜಿಗೆ ಸಾಂಬಾರು ಮತ್ತು ಅನ್ನ ಮತ್ತು ಅಲ್ಲಿ ರೊಟ್ಟಿ ಎಲ್ಲ ಇದೆ. ಮನೇಲಿ ಅಷ್ಟೆಲ್ಲ ಅಡುಗೆ ಇದ್ರೂ ಮತ್ತು ಬೇಲ್ ಬೇಕಂತ ಯಜಮಾನ್ರಿಗೆ. ಸೊ ಬೇಲ್ ಮಾಡ್ತಾಯಿದ್ದೀನಿ. ಸಾಯಂಕಾಲ ಅಲ್ಲಿಗೆ ಹೋಗ್ತಿದ್ದೀರಿ ಎಲ್ಲ ಮದುವೆಗೆ. ಇವಾಗ ಸದ್ಯಕ್ಕೆ ಬೇಲ್ ಬೇಕಂತ ಅವ್ರಿಗೆ ಬೇಲ್ ಮಾಡಿಕೊಡ್ತೀನಿ. ಬೇಲ್ಗೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಬೇಲ್ ಮಾಡೋದಕ್ಕೆ ಅವರು ಒಂದು ಹಾಗಲಕಾಯಿ ಚಿಪ್ಸ್ ತೊಗೊಂಬಂದಿದ್ದಾರೆ ಮತ್ತು ಸೇವ್ ತಂದಿದ್ದಾರೆ. ನೋಡಿ, ಅವ್ರು ಏನು ಬೇಕಂತ ಅದು ಮಾಡಲೇಬೇಕಿಲ್ಲಂದರೆ ಮನೇಲಿ ಜಗಳ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಬಂದು ಇದು ಮಾಡ್ತಾಯಿದ್ದೀನಿ ನೋಡಿ. ನಾನು ನೋಡ್ರಿ ಒಳಗಡೆ ಬೇಲ್ ಮಾಡ್ಕೊಡ ಅಂತ ಮನೇಲಿ ಅಡುಗೆ ಮನೇಲಿ ಇದ್ದೀನಿ. ಇಲ್ಲಿ ಆಚೆಗಡೆ ಮಕ್ಕಳು ನೋಡಿ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತೇ ಇಲ್ಲ ನನಗೆ. ಇವಳು ಬಂದಿರೋದು ಇವಳು ಮತ್ತು ಅಲ್ಲೊಬ್ಬನು ಕೂತಿದ್ದಾನೆ ನೋಡ್ರಿ. ನಾನು ನೋಡಿ ಸೌತೆಕಾಯಿ ತಿಂತಾ ಇದ್ದೀನಿ, ಅವಳ ಮುಖ ನೋಡಿ ಹೆಂಗೆ ನೋಡ್ತಾಳೆ. ಬೇಕಾ? ನಿನ್ನ ವಯಸ್ಸು ಎಷ್ಟು? ಹಾಂ, ಎಷ್ಟು ಎಷ್ಟು? ಜೋರಾಗಿ ಹೇಳ್ಬೇಕಪ್ಪ, ಕೇಳಲಾಗಿದೆ, ಹೇಳು.
ಎಷ್ಟು?
30.
30.
ಹಾಂ ಹಾಂ, 40 ಆಗಿಲ್ಲ ಇನ್ನ. ಹಾಂ, 30ರದಾಗೆ ಇದು ಅಂದ್ರ. ಹಾಂ, 30 ಆಗ್ಯದಂತ ಯಾರು ಹೇಳ್ಯಾರ ನಿನಗೆ? ಹ್ಞೂ, 30 ಆಗ್ಯದಂತ ಯಾರು ಹೇಳ್ಯಾರ? ಈಗ ಬಿದ್ದಿದ್ದಾನೆ 30ರ. ಇವಾಗ ನೋಡ್ರಿ, ನಾನು ಮಂಡಳ ತೊಗೊಂಡಿದ್ದೀನಿ, ಸೌತೆಕಾಯಿ ಹಾಕ್ತಾಯಿದ್ದೀನಿ, ಟೊಮೆಟೊ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ನಾನು, ಮತ್ತು ಸ್ವಲ್ಪ ಮಸಾಲೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ. ಇದು ಮ್ಯಾಗಿ ಮಸಾಲ, ಚೆನ್ನಾಗಿರುತ್ತೆ ಟೇಸ್ಟ್. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಆನಂತರ ಒಂದು ಸ್ವಲ್ಪ ಎಣ್ಣೆ. ಏನು ಸಿಂಪಲ್, ನಾವು ಈ ಥರ ಮಾಡ್ತೀರಿ, ನೀವು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ. ಸ್ವಲ್ಪ ಬೇಕಾದರೆ ಖಾರ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪನೇ ಸ್ವಲ್ಪ ಖಾರ ಹಾಕ್ತೀನಿ, ಜಾಸ್ತಿ ಹಾಕಲ್ಲ, ಯಾಕಂದರೆ ಎಲ್ಲ ಮಸಾಲೆ ಹಾಕಿರ್ತೀನಲ್ಲ. ಆನಂತರ ನಾನು ಶೇಂಗದ ಪುಡಿ ಹಾಕ್ತಾಯಿದ್ದೀನಿ. ಶೇಂಗದ ಪುಡಿ ಒಂದೆರಡು ಸ್ಪೂನ್, ಮತ್ತು ನಿಂಬೆಹಣ್ಣಿನ ರಸ.
ಬೇಕಾದರೆ ನೀವು ಏನಂತಾರೆ, ಹೆಸ್ರು ಕಾಳು ನೆನೆ ಇಟ್ಟಿದೆ, ಅದು ಬೇಕಾದ್ರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ಟೇಸ್ಟು ನಂಗೆ ಇಷ್ಟ ಇದೆ ಈ ಥರ ಮಾಡೋದು. ಕಾಳುಗಳು ನೆನೆ ಇಟ್ಟು ಈ ಥರ ಮಾಡೋದು ತುಂಬ ಅಂದರೆ ತುಂಬ ಇಷ್ಟ. ನಂತರ ಮೇಲೆ ಸೇವ್ ತಂದಿದ್ರಲ್ರಿ, ಸೇವ್ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಗಿರುತ್ತೆ. ನಾ ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರ ಅಂತ ನನಗೆ ಕಮೆಂಟ್ ಹಾಕಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕಮೆಂಟ್ ಹಾಕ್ತೀರಾ, ಲೈಕ್ ಕೊಡಲ್ಲ, ಲೈಕ್ ಕೊಡಿ ಪ್ಲೀಸ್. ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ನೋಡಿ, ಯಜಮಾನ್ರು ತಿಂತಾ ಇದ್ದಾರೆ. ಹಂಗಾಗ್ಯದ್ರಿ, ಚೆನ್ನಾಗಿ ಚೆಂದಾಗ್ಯದ. ಅದು ಕೈ ಬಾಯಿ ನಡೆದ್ರೆ ಅವ್ರ ಮಾತೇ ಕೇಳಲ್ರಿ.